ಪ್ರಶ್ನೆ ಇದು ಪ್ರಶ್ನೆ ನಾವು ಕೇಳಿಲ್ಲ ಅಧ್ಯಕ್ಷರೇ ಕಾಂಗ್ರೆಸ್ಸಿನ ಹಿರಿಯ ಸದಸ್ಯರೇ ಇದು ಪ್ರಶ್ನೆ ಕೇಳ ಆಯ್ತೀಗ ಎಲ್ಲ ಹಿರಿಯ ಸದಸ್ಯರು ಎಲ್ಲ ಹಿರಿಯ ಸದಸ್ಯರು ಈಗ ನಾನು ಮುಂದಕ್ಕೆ ಮಾತಾಡ್ತೇನೆ ಪ್ರಮುಖವಾದ ವಿಚಾರವನ್ನು ಅವರು ಪ್ರಶ್ನೆ ಮಾಡಿದ್ದಾರೆ ಮಾನ್ಯ ಮುಖ್ಯ ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ ತಾವೆಲ್ಲ ಶಾಸಕರು ನಿಮ್ಮ ನಿಮ್ಮ ಪ್ರದೇಶದಲ್ಲಿ ಆಗುವಂತ ಪರಿಸ್ಥಿತಿ ಏನಿದೆ ಅಂತ ವಿವರಣೆ ಮಾಡ್ತಾ ಇದ್ದೀರಿ ನಾನಿಮ್ಮ ಕೇಳುವುದಿಷ್ಟೇ ಮತ್ತು ಹೇಳುವುದಿಷ್ಟೇ ಈಗ ನೀವೆಲ್ಲ ಸಮಸ್ಯೆಯನ್ನು ಹೇಳ್ತಾ ಇದ್ದೀರಿ ಸಮಸ್ಯೆ ಎಲ್ಲರಿಗೂ ವಿಚಾರ ಗೊತ್ತಿದೆ ಈ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನಿಮ್ಮ ಸಲಹೆ ಸೂಚನೆ ಕೊಡಿ

ಲೈಸೆನ್ಸ್ ಕೊಟ್ಬಿಡಿ ಆಯ್ತು ನೋಟ್ ಮಾಡಿ ಇಲ್ಲಿ ಇಲ್ಲಿ ಬ್ರ್ಯಾಂಡಿ ಮಾಡೋ ಲೈಸೆನ್ಸ್ ಕೊಟ್ಟ ಬಿಡಿ ನೀವು ಸಮಸ್ಯೆಯನ್ನು ಬಗೆಹರಿಸಲುಗೆ ಸಲಹೆ ಕೊಡಿ ಸಮಸ್ಯೆಯನ್ನು ಸೃಷ್ಟಿ ಮಾಡಲಿಗೆ ಏನು ಸಲಹೆ ಕೊಡ್ಬೇಡಿ ಯುಪಿ ಪಾರ್ಟ್ ಆಫ್ ದಿ ಪ್ರಾಬ್ಲಮ್ ನ ಪಾರ್ಟ್ ಆಫ್ ದಿ ಸೇಲ್ ಮಾಡ್ಬೇಕಂತ ಪ್ರೆಷರ್ ಪ್ರೆಶರ್ ಮಾಡ್ತಾರೆ ಅವರ ಮೇಲೆ ಏನು ಮಾಡಬೇಕು ಇಲ್ಲಿ ನೀವು ನೀವು ಸಲಹೆ ಕೊಡ್ದು ಬಿಟ್ಟು ಹೇಳಿ ಒಂದು ಟಾರ್ಗೆಟ್ ಯಾಕೆ ಕೊಡ್ತಾ ಇದೆ ಒಂದ್ ಕಡೆ ಚರ್ಚೆ ಆಗಿತ್ತು ಮದ್ಯಪಾನ ನಿಷೇಧ ಅಂತೇಳಿ ಚರ್ಚೆ ಆಗುತ್ತೆ ಟಾರ್ಗೆಟ್ ನೀವ್ ಕೊಟ್ರೆ ಅಂಗಡಿ ಮಾಲೀಕ ಎಲ್ಲಿಂದ ಇಡ್ತಾನೆ ತನ್ನ ಉತ್ತಮ ಇರುವಂತ ಎಲ್ಲ ಗ್ರಾಮಗಳಿಗೆ ಕೊಡ್ಲಿಕ್ಕೆ ಶುರು ಹಾಗಾಗಿ ಟಾರ್ಗೆಟ್ ಈಗ ಅವ್ರು ಹೇಳಿದ್ರೆ ಟಾರ್ಗೆಟ್ ಅಂತ ಹೇಳಿ ಹಿಂದೆಷ್ಟು ಟಾರ್ಗೆಟ್ ಕೊಡ್ತಾ ಇದ್ರು ಈಗ ಎಷ್ಟು ಕೊಟ್ಟಿದೆ ಅಲ್ಲ ರೆಡಿ ಮಾಡಿ ಕಡಿಮೆ ಮಾಡಿ ಒನ್ ಪಾಯಿಂಟ್ ಸಜೆಸ್ಟ್ ಈಗಾಗಲೇ ಎಲ್ಲಾ ಸದಸ್ಯರು ಹೇಳಿದ ಪ್ರಕಾರ ಪ್ರತಿ ಹಳ್ಳಿಯೊಳಗೆ ಹಾ ಪ್ರತಿ ಹಳ್ಳಿ ಒಳಗ ಪ್ರತಿ ಒಳಗ ಪ್ರತಿ ಅದನ್ನ ಹೇಳಿದ್ರು ಅವರು ಈ ಪಾನ್ ಶಾಪ್ನ ಒಳಗ ಕಿರಾಣಿ ಅಂಗಡಿ ಒಳಗ ಎಲ್ಲ ಬಾಟ್ಲಿಂತ ವ್ಯವಸ್ಥೆ ಮಾಡ್ಬೇಕು ಬಂದ್ ಮಾಡ್ಬೇಕ ಹಳ್ಳಿಗಳು ವಾತಾವರಣ ಸಂಪೂರ್ಣ ಹಾಳಾಗ್ಯದ್ ಗೊತ್ತಾಯ್ತು ಅದನ್ನ ಯಾರ ಯಾರ ಸೇಲ್ ಮಾಡ್ತಾರ ಅವ್ರಿಗೆಲ್ಲ ಇಲಾಖೆ ಗೊತ್ತದ ಎಕ್ಸೈಜ್ ಇನ್ಸ್ಪೆಕ್ಟರ್ ಗೊತ್ತದ ಓಕೆ ಅವರು ಸಹಿತ ಪ್ರೋತ್ಸಾಹ ಮಾಡ್ತಾರ ಅದಕ್ಕೆ ಆ ಅಧಿಕಾರಿಗಳ ಮೇಲೆ ಆಕ್ಷನ್ ಆಗ್ಬೇಕು ಅವ್ರಿಗೆ ನೀವು ಮಾರಾಟ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ರಿ ಹಾಳಾಗಿ ವ್ಯವಸ್ಥೆ ವ್ಯವಸ್ಥೆ ಇಲ್ಲಿ ಆಗಿದೆ ಅಲ್ಲಿ ಮಾತ್ರ ಅಲ್ಲ ಈಗ ಸುಮ್ಮನೆ ಕೂತ್ಕೊಳ್ಳಿ ಮಾತಾಡ್ತೀರ ಆಯ್ತು ಎಷ್ಟು ಮಾತಮ್ಮ ಈಗ ಸಲಹೆ ತಟ್ಟಿದ್ರಲ್ಲ ಮನೆ ಅಧ್ಯಕ್ಷ ಆಸಕ್ತಿ ಇರುತ್ತೆ ನಿನ್ನ ಸ್ವಲ್ಪ ಅವಕಾಶ ಕೊಡ್ಬೇಕು ನೀವೇ ಕಷ್ಟು ಆಸಕ್ತಿ ಸಮಸ್ಯೆ ಸಾರ್ ಅಧ್ಯಕ್ಷರೇ ಈಗ ಇಲಾಖೆ ಅಬಕಾರಿ ಇಲಾಖೆ ಮತ್ತು ಪೊಲೀಸ್ ಇಲಾಖೆಗೆ ನಿದ್ದೆ ಈಗ ಆಗ್ತದೆ ಕಾಣ್ಕೊಡ್ತೇನೆ ಗೊತ್ತಿದ್ದೇ ಇದಾಗ್ತಾ ಇದೆ ಈ ಎರಡು ಇಲಾಖೆಗಳು ಅವರು ಮಾಮೂಲಿ ಪಡೆದು ಹಳ್ಳಿ ಹಳ್ಳಿಗೆ ಮದ್ಯ ಹಂಚುವಂತ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ ನಿಮ್ಗೆ ಹೇಳ್ತೀನಿ ಬೇರೆ ಕಡೆ ಎಂಎಸ್ ಶಾಪ್ ಗಳು ತೆಗೆಯತ್ ಬಿಡ್ತಾ ಇದ್ದಾರೆ ಚರ್ಚೆ ಒಂದ ಎಲ್ಲಾ ಕಿರಾಣಿ ಅಂಗಡಿಗಳಿಗೂ ಅಧಿಕೃತವಾಗಿ ಲೈಸೆನ್ಸ್ ಕೊಡಿ ಆದಾಯ ಬರ್ತದೆ ತಗೊಂಡೋಗಿ ಎಸ್ ಸಿ ಎಸ್ ಟಿ ಕಾಲೋನಿಯ ಹತ್ರ ಇರುವಂತ ಕಿರಾಣಿ ಅಂಗಡಿಯಲ್ಲಿ ಹಂಚಾ ಇದಾರೆ ನನ್ನ ಕ್ಷೇತ್ರದಲ್ಲಿ ಒಂದ್ ನಿಮಿಷ ಸರ್ವೆ ಮಾಡಿಸಬೇಕು ಮೂವತ್ತೈದು ನಲವತ್ತು ವರ್ಷದ ಒಬ್ಬ ಯುವಕನು ಬದುಕಿಲ್ಲ ಎಸ್ ಸಿ ಎಸ್ ಟಿ ಕಾಲೋನಿನಲ್ಲಿ குடித்த

ಅವರು ಬಹಳ ಅವರ ಊರಲ್ಲಿರುವಂತಹ ಕ್ಷೇತ್ರ ಪ್ರಸ್ತಾವನೆ ಮಾಡಿದ್ದಾರೆ ಲೆಡ್ಡೆ ಗವರ್ನರ್ ಅಡ್ರೆಸ್ ಇವೆಲ್ಲ ಡಿಸ್ಕಸ್ ಮಾಡಲಿ ಅರ್ಗ ಜ್ಞಾನ ಹೋಮ್ ಮಿನಿಸ್ಟರ್ ಇದ್ರು ಅವ್ರ ಕಾಲದಲ್ಲಿ ಅಂಗಡಿಗಳನ್ನ ಎಷ್ಟು ಮುಚ್ಚಿದ್ದಾರೆ ಅದು ಕೂಡ ಬೆಳಕು ಚೆಲ್ಲಿ ಆಮೇಲೆ ಡಿಸ್ಕಸ್ ನೀವು ಚರ್ಚೆ ಮಾಡಿ ಅವರ ಅಡ್ರೆಸ್ ಮಾತಾಡಿ ಅದಕ್ಕೆ ಉತ್ತರ ಕೊಡೋದು ಎಲ್ಲ ಸಲಹೆ ಕೊಟ್ಟಿದ್ದಾರೆ ನಾನು ಒಂದು ಇದು ಗಂಭೀರವಾದ ವಿಚಾರ ಇರಬಹುದು ಸಚಿವ ಯಾವ್ಯಾವ ಶಾಸಕರಿದ್ದಾರೆ ಎಲ್ಲ ಶಾಸಕರಿಂದ ಅವರವರ ಕ್ಷೇತ್ರ ಎಲ್ಲಿ ಎಲ್ಲಿ ನಡೀತದೆ ಶಾಸಕ ಸದನ ಗೊತ್ತಿರೋದು ಮಾಹಿತಿ ಮುಖಾಂತರ ಅವ್ರನ್ನ ಪಟ್ಟಿ ಕೊಂಡು ಕನ್ಸರ್ ನಿಮ್ಮ ಆಫೀಸರ್ಗೆ ಅಲ್ಲಿ ಕೊಟ್ಟು ಅದನ್ನ ನಿಲ್ಲಿಸಲಿಕ್ಕೆ ಒಂದುವರೆ ನಿಲ್ಲಿಸದಿದ್ರೆ ಅವ್ನ ಮೇಲೆ ಕಮ್ಮದ ಕೊಡಿ ನೀವು ಯಾರಿದ್ದಾರೆ ಲೀಸ್ಟ್ ಕೊಡ್ಲಿ ಎಲ್ಲರೀಸರಿಗೆ ಯು ಬಿ ಬಣಕ್ಕರ್ ಇಲ್ಲ गुरुआ श्रद्धि ग्रंथी हलों